ಎಲ್ರಿಗೂ ನಮಸ್ಕಾರ ನಮಸ್ಕಾರ ತುಂಬ ಬೇರೆ ಸಿನಿಮಾ ಒಂದು ಅದ್ಭುತ ಪ್ರಯತ್ನ ಫಸ್ಟ್ ಹಾಫು ಸೆಕೆಂಡ್ ಹಾಫು ನಂಬಕ್ಕೆ ಆಗಲ್ಲ ಈ ಥರ ಸ್ಟೋರಿ ರೈಟಿಂಗ್ ಇದೆ ಎಲ್ಲರ ಕ್ಯಾರೆಕ್ಟರ್ಸ್ ಸೂಪರಾಗಿ ಮಾಡಿದ್ದಾರೆ ಐ ಥಿಂಕ್ ಕನ್ನಡ ಆಡಿಯನ್ಸ್ಗೆ ಒಂದು ಹೊಸ ಪ್ರಯತ್ನ ಅಂಡ್ ತುಂಬ ಎಫರ್ಟ್ ಹಾಕಿರೋದು ಕಾಣಿಸ್ತಾ ಇದೆ ಕಥೆಯಲ್ಲಿ ಮತ್ತೆ ಮೇಕಿಂಗಲ್ಲಿ ರಾಧಿಕಾ ಅವರು ಅನು ಅವರು ಆಮೇಲೆ ರಮೇಶ್ ಅರ್ಬನ್ ಅವರು ಎಲ್ಲರೂ ಸಾಗದ ಮಾಡಿದ್ದಾರೆ ಮಿಸ್ ಮಾಡಿದೆ ಈ ಸಿನ್ಮಾ ನೋಡಿ ಇಟ್ಸ್ ಎ ಫೆಂಟಾಸ್ಟಿಕ್ ಎಫರ್ಟ್ ಅಂಡ್ ಇಟ್ಸ್ ಎ ವರ್ತ್ ವಾಚ್ ಎಲ್ಲರಿಗೂ ನಮಸ್ಕಾರ ಬೈರಾದೇವಿ ಇದೇ ಅಕ್ಟೋಬರ್ ಮೂರನೇ ತಾರೀಕು ನೀವೆಲ್ರೂ ಮುಂದೆ ಚಿತ್ರಮಂದಿರಗಳಿಗೆ ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರ್ಗೆ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ ದಸರಾ ಸಮಯದಲ್ಲಿ ದೇವಿ ಶಕ್ತಿ ಇರುವಂಥ ಒಂದು ಸಿನಿಮಾ ಖಂಡಿತ ನಿಮಗೆ ಮನೋರಂಜನೆ ಕೊಡುತ್ತೆ ನಾನು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಯಿತು ಮೊನ್ನೆ ಸೆಪ್ಟೆಂಬರ್ ಹದಿನಾರಕ್ಕೆ ನಾನು ಹೃದಯ ಹೃದಯದ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಸೊ ಮತ್ತೊಮ್ಮೆ ಈ ಇಪ್ಪತ್ತೈದು ವರ್ಷನ ಸೆಲೆಬ್ರೇಟ್ ಮಾಡೋಕ್ಕೆ ರಮೇಶ್ ಅವ್ರ ಜೊತೆ ಅವರ ಹೆಂಡತಿ ಪಾತ್ರದಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ ಸೊ ನನಗೊಂಥರ ಸ್ಪೆಷಲ್ ಮೂಮೆಂಟ್ ಇದು ಆ್ಯಂಡ್ ನಿಜವಾಗ್ಲೂ ಈ ಸಿನಿಮಾ ತನ್ನ ಹೇಗಿನ ಮೇಲೆ ಹೊತ್ಕೊಂಡು ಹೊರಟಿರೋದು ರಮೇಶ್ ಅವ್ರ ಜೊತೆ ಖಂಡಿತ ರಾಧಿಕಾ ಅವರು ತವರಿಗೆ ತಂಗಿಯಿಂದ ನಮ್ಮಿಬ್ರಿಗೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ತುಂಬ ಖುಷಿ ಆಯ್ತು ಒಬ್ಬ ಕಲಾವಿದಾಗಿ ಇವತ್ತು ಆಕೆಯ ಇಷ್ಟು ಎಫರ್ಟ್ ಹಾಕಿ ಒಂದು ಪಾತ್ರವನ್ನು ಮಾಡಿರೋದು ನೋಡಿ ತುಂಬ ತುಂಬ ಖುಷಿ ಆಯಿತು ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ವಿತ್ ಲಾಕ್ಸ್ ಆಫ್ ಟ್ವಿಸ್ಟ್ ಅಂಡ್ ಕಾಣ್ಸಿದೆ ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಖಂಡಿತ ಎಂಜಾಯ್ ಮಾಡಿ ಮಾಡ್ತೀರ ಅನ್ನೋ ಭರವಸೆ ನಾನು ಕೊಡ್ತೀನಿ ಅದೊಮ್ಮೆ ನನ್ನ ಡೈರೆಕ್ಟರ್ ಶ್ರೀಜಯ್ಗೆ ಮತ್ತು ರಾಧಿಕಾ ಅವ್ರಿಗೆ ನಿರ್ಮಾಪಕಿ ಸ್ಥಾನದಲ್ಲಿರುವಂಥ ರಾಧಿಕಾ ರವಿ ಅವ್ರಿಗೆ ಅವ್ರ ಬ್ರದರ್ ರವಿ ಅವ್ರಿಗೆ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸು ಎಲ್ರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಆ್ಯಂಡ್ ದಸರಾಗೆ ಒಂದು ಒಳ್ಳೆ ಉಡುಗೊರೆ ಕನ್ನಡಿಗರಿಗೆ ಸಿಗ್ತಿದೆ ಅಂತ ನಾನು ಅನಿಸುತ್ತೆ ದಯವಿಟ್ಟು ಬಂದು ಅಕ್ಟೋಬರ್ ಮೂರನೇ ತಾರೀಕು ನಮ್ಮ ಬೈರಾದೇವಿ ಸಿನಿಮಾ ನೋಡಿ ಥ್ಯಾಂಕ್ ಯು ಇವತ್ತು ಬಂದಿದ್ದಕ್ಕೆ ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು